Hi hello, welcome back to my channel. Please subscribe my channel and share, comments, like. ಇವತ್ತು ನಾನು ಕ್ರೋಶ ಹಾಕೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋಂಥ needle nine zero point eight five M M. ಈ ನೀಡಲ್ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ನಾನು ಈ ಥರ ಆರು ಎಳೆ ದಾರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ ಇವತ್ತು. ಫಸ್ಟ್ ಈ ಥರ ಲೇಸಿಗೆ ಇಟ್ಕೊಂಡು ಒಂದು ಲಾಕ್ ಮಾಡ್ಕೋಬೇಕು. ಈಗ ಒಂದು, ಎರಡು, ಮೂರು, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಮತ್ತು ಲಾಕ್, ಒಂದು, ಎರಡು, ಮೂರು, ಮತ್ತು ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಈಗ ಎರಡು ಸತಿ ಆಯಿತು. ಈಗ ಐದು, ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ಇದನ್ನು ಸ್ವಲ್ಪ ಒಳಗೆ ಮಾಡ್ಕೋಬೇಕು. ಈ ಸ್ಟ್ರೈಟ್ ಇಲ್ಲಿಗಾಗುತ್ತೆ, ಅದನ್ನು ಸ್ವಲ್ಪ ಯು ಶೇಪಿಗೆ ಮಾಡ್ಕೋಬೇಕು ಈ ರೀತಿ. ಲಾಕ್. ನೆಕ್ಸ್ಟ್ ಈ ಥರ ಯು ಶೇಪ್ ಬರಬೇಕದು. ನೆಕ್ಸ್ಟ್ ಮತ್ತೆ ಒಂದು, ಎರಡು, ಮೂರು, ಮತ್ತೆ ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಒಂದು, ಎರಡು, ಮೂರು, ಮತ್ತು ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಮತ್ತು ಒಂದು, ಎರಡು, ಮೂರು, ಮೂರು ಸತಿ ಹಾಕ್ಕೊಂಡು ಮತ್ತು ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಫಸ್ಟು ಮೂರು ಮೂರು ಎರಡು ಸತಿ ಹಾಕ್ಕೊಂಡಿದ್ದೀವಿ. ಆಮೇಲೆ ಐದು ಒನ್ ಟೈಮ್ ಹಾಕ್ಕೊಂಡಿದ್ದೀವಿ. ಅದು ಸ್ವಲ್ಪ ಹತ್ತಿರ ಹಾಕ್ಕೋಬೇಕು, ಈ ಥರ ಶೇಪ್ ಬರಬೇಕದು. ಆಮೇಲೆ ತ್ರೀ ತ್ರೀ ಟೈಮ್ಸು ಮೂರು ಸತಿ ಹಾಕ್ಕೊಂಡಿದ್ದೀವಿ. ಈಗ ಮತ್ತೆ ಐದು ಚೈನ್, ಒಂದು, ಎರಡು, ಮೂರು, ನಾಲ್ಕು, ಐದು, ಮತ್ತು ಅದು ಇಲ್ಲಿ ಒಳಗಿಟ್ಕೊಂಡು ಸ್ವಲ್ಪ ಲಾಕ್ ಮಾಡಬೇಕು.
ಮತ್ತು ಈಗ ಒಂದು, ಎರಡು, ಮೂರು. ಮತ್ತು ಈಗ ಅದೆಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಮತ್ತು ಒಂದು, ಎರಡು, ಮೂರು. ಮೂರು. ಈ ಥರ ಕಾಣಿಸ್ಬೇಕು ಅದೀಗ. ಇದನ್ನೀಗ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಲೇಯರ್ ತೋರಿಸ್ತಾ ಇದ್ದೀನಿ. ನಾವೆಲ್ಲಿ ನಾಟ್ ಹಾಕಿದ್ವಲ್ಲ ಅಲ್ಲಿಂದನೇ ಮತ್ತೆ ಮತ್ತೆ ಒಂದು ನಾಟ್ ಹಾಕೋಬೇಕು. ಈಗ ಇದಕ್ಕೆ ಹಾಗೆ ಒಂದೊಂದು ನಾಟ್ ಹಾಕ್ಕೊಂತ ಹೋಗ್ಬೇಕು. ಹಾಗೆ ಸಿಂಗಲ್ ಕ್ರೋಶ, ಅದು ಎಷ್ಟು ಹಿಡಿಸ್ತತ್ತೋ ಅಷ್ಟು. ಸ್ವಲ್ಪ ಲೂಸ್ ಬಿಟ್ಕೊತಾನೆ ಇರ್ರಿ, ಭಾಳ ಲೂಸು ಬಿಡಬೇಡ್ರಿ. ಈಗ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್. ಈಗ ಡಬಲ್ ಕ್ರೋಶ ಕಡ್ಡಿ ಮೇಲೆ, ಈ ಕಡ್ಡಿ ಮೇಲೆ ಒಂದು ಸತಿ ಈ ಥರ ದಾರ ತಗೊಂಡು ಇದೇನು ಇದು ಮೂರು ಎಳೆದು ಬಿಡಬೇಕಿದನ್ನ, ಮೂರು ಚೈನು. ಈಗ ಐದು ಚೈನಿಗೆ ಹಾಕಬೇಕು. ಈ ರೀತಿ ಎರಡರಲ್ಲೊಂದು, ಎರಡರಲ್ಲಿ, ಮತ್ತು ಕಡ್ಡಿ ಮೇಲೆ ದಾರ, ಎರಡರಲ್ಲೊಂದು, ಎರಡರಲ್ಲೊಂದು. ಇದೇ ರೀತಿಯೇ ಇದು ಫುಲ್ ಫಿಲಪ್ ಮಾಡಬೇಕು.
ನಾನು ನಿಮಗೆ ನಿಧಾನಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಎರಡರಲ್ಲೊಂದು ಎರಡರಲ್ಲೊಂದು ಪೂರ್ತಿ ಫಿಲಪ್ ಆಗೋ ರೀತಿ ಇದೇ ರೀತಿಯೇ ಹಾಕ್ಕೋಬೇಕು. ಅದರಲ್ಲಿ ಎಷ್ಟು ಕ್ರೋಶ ಹಿಡಿಸುತ್ತೋ ಅಷ್ಟು ಕ್ರೋಶನ ತುಂಬಬೇಕು. ಈಗ ಈ ರೀತಿ ಆಯಿತು. ಈಗ ಅದು ಎಲ್ಲಿಗೆ ಬರುತ್ತೆ ಆ ಪಕ್ಕ ಇದೇನೀಗ ಮೂರು ಮನೆ ಫಸ್ಟ್ನೇ ಮನೆ ಇದೆಯಲ್ಲ, ಈ ಮನೆಗೆ ಲಾಕ್ ಮಾಡಬೇಕು. ಈ ರೀತಿ ಕಾಣಿಸುತ್ತೆ. ಈಗ ಮತ್ತೆ ಸಿಂಗಲ್ ಕ್ರೋಶ. ಈಗ ಇಲ್ಲಿ ಏನು ಮನೆ ಕಾಣಿಸುತ್ತೆ, ಈ ಮನೆಯಲ್ಲಿ ಲಾಕ್. ಮತ್ತು ಅದೇ ರೀತಿ ಮತ್ತೆ ಏನು ಮಾಡಬೇಕಂದ್ರೆ ಕಡ್ಡಿ ಮೇಲೆ ದಾರ ತಗೊಂಡು ಈ ಮನೆದು ಬಿಡಬೇಕು. ಈ ಮನೆ ಬಿಟ್ಟು ಈ ಮನೆಗೆ ಕಡ್ಡಿ ಮೇಲೆ ದಾರ ಹಾಕಬೇಕು. ಎರಡರಲ್ಲೊಂದು ಎರಡರಲ್ಲೊಂದು. ನಿಮಗೇನೇ ಡೌಟ್ ಇದ್ದರೂ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. Please subscribe my channel, share, comments and like. ಇದು ನನ್ನ ನಾಲ್ಕನೆಯ ವಿಡಿಯೋ.
ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕಿ. ಒಂದು ನಿಮಿಷ. ನಾನು ಈ ಆರೆಳೆ ದಾರ ಹೆಂಗೆ ಮಾಡ್ಕೊತೀನಿ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ಲೂಸ್ ಆಯಿತು. ನಾವು ಅದನ್ನು ಆರ್ಚ್ ರೀತಿ ಮಾಡಬೇಕು ಕರೆಕ್ಟಾಗಿ. ಈಗ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡ್ಕೋಬೇಕು. ಮತ್ತು ಇಲ್ಲೇನು ಮೂರು ಚೈನ್ ಇದೆಯಲ್ಲ, ಇದಕ್ಕೆ ಮತ್ತೆ ಸಿಂಗಲ್ ಕ್ರೋಶ. ಹೀಗೆ ಸೀರೆ ಪೂರ್ತಿ ಹಾಕೋಬೇಕು. ಹೀಗೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಈಗ ಈ ರೀತಿ ಕಾಣಿಸ್ತಿದೆ. ಈಗ ಇಲ್ಲೆಲ್ಲ ಏನು ಗ್ಯಾಪ್ ಇದೆ ಕಾಣಿಸ್ತಿದೆ. ಈಗ ಇಲ್ಲೆಲ್ಲ ಏನು ಗ್ಯಾಪ್ ಕಾಣಿಸ್ತಿದೆ ಇಲ್ಲಿಗೆ ನಾವು ಕುಚ್ಚು ಕಟ್ಕೊತೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Please share, like, comments, subscribe. Thank you.